ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಭರ್ಜರಿ ಮಳೆ ಆಗ್ಲಿಕ್ಕತ್ತಿತ್ತು. ಸೊ ಅಂದರೆ ಒಂದು ವಾರನಾಗ ಒಂದು ಸತಿ, ಮತ್ತು ತಿರ್ಗಾ ಒಂದು ನಾಲ್ಕೈದು ದಿವಸ ಬಿಟ್ಟು ಮತ್ತೆ ಒಂದು ಸತಿ ಈ ಥರ ಮಳೆ ಆಗ್ಲಿಕತ್ತಿತ್ತು. ಅದಕ್ಕೆ ಮಳೆ ಬರತ್ತ ನಾನು ಮಳೆ ಬರಕತ್ತದಲ್ಲ ಅಂತೇಳಿ ಸ್ವಲ್ಪ ಅಷ್ಟು ಗಾರ್ಡನ್ ಕೆಲಸ ಮಾಡ್ಕೊಳಿಕತ್ತಿದ್ದೆ. ಆದರೆ ಈ ಮಳೆನಾಗ ಒಂದು ಎಡವಟ್ಟು ಆಯಿತು ಫ್ರೆಂಡ್ಸ್. ಏನಂದ್ರೆ ನಾನು ಸ್ವಲ್ಪ seeds ಅವೆಲ್ಲ ಹಾಕ್ಬೇಕಂತ ಹೇಳಿ ಕಾಯ್ತಿದ್ದೆ. ಅವನ್ನ ಪೇಪರಾಗ ಹಾಕಿ ಅಲ್ಲೇ ಇಟ್ಟಿದ್ದೆ ನಾನು. ಬಟ್ ಅವೆಲ್ಲನೂ ಗಾಳಿಗೆ ಹೊರ ಬಿದ್ದು ಎಲ್ಲ ನೀರು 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 ಆಗೋಗ್ಯದ. ಅಂದರೆ ಎಲ್ಲ ನೆಂದ್ಬಿಟ್ಟವು ನೀರು ಒಳಗೆ. ನಾನು ಮಾರ್ನಿಂಗ್ ನೋಡೀನಿ, ಬೆಳಗ್ಗೆ ನೋಡೀನಿ ಅವನ್ನ. ಆಮೇಲೆ ಮಳೆಗಾಲ ಸ್ಟಾರ್ಟ್ ಆಯ್ತು ಅಂತೇಳಿ ಒಂದಿಷ್ಟು ಹೊಸ ಗಿಡಗಳನ್ನು ತೊಗೊಂಡು ಬಂದೀನಿ. ಇದ್ರ ಬಗ್ಗೆ ನಿಮಗೆ ನೆಕ್ಸ್ಟ್ ಮುಂದಿನ ವೀಡಿಯೋನಾಗ ಹೇಳ್ತೀನಿ ಅಂಥೇಳಿ ಕೆಲವೊಂದಿಷ್ಟು ಗಿಡಗಳು ಗಿಡಗಳನ್ನ ತೊಗೊಂಡು ಬಂದೀನಿ. ಸೊ ಇವಾಗ ಎಲ್ಲ ಗಿಡಗಳು ಬಿದ್ದಿದ್ದವು, ಎಲ್ಲ ಗಿಡಗಳನ್ನ ನಾನು ಕಟ್ಕೊಂಡು ಅಷ್ಟೇ ಬಿಟ್ಟಿದ್ದೆ. ಸೊ ಮಾರನೇ ದಿನ ಬೆಳಗ್ಗೆ ಏನಾಯ್ತು ಅಂತೇಳಿ ತೋರಿಸ್ತೀನಿ. ಎಲ್ಲ ಬೀಜಗಳು ನೆಂದಿದ್ರಿಂದ ಎನಿ ಕಂಡೀಷನ್ ಹಂಗೆ ಅವು ಹಾಕಬೇಕಾಗಿತ್ತು. ಯಾಕೆಂದರೆ ಒನ್ ಟೈಮ್ ನೆಂದಿರೋಂಥ seeds ಅಂದರೆ ಭಾಳ ಹೊತ್ತು, ಈಗ ಸ್ವಲ್ಪ ನೀರ ನೀರಲ್ಲಿ ಬಿದ್ದು ಬಂದರೆ ಏನಾಗಲ್ಲ, ಬಟ್ ನೀರಲ್ಲೇ ಒಂದು ನಾ ಫೋರ್ ಫೈವ್ ಅವರ್ಸ್ ಏನಾರು ಇತ್ತು ಅಂತಂದರೆ, ನನ್ನಂತೂ ಓವರ್ ನೈಟ್ ಪೂರ್ತಿ ಇತ್ತು. ಹಂಗೇನಾರು ಇದ್ವು ಅಂದ್ರೆ ಆಲ್ರೆಡಿ ಒಳಗಡೆ ನೀರನ್ನ ನೀರಲ್ಲಿ ನೆನ್ಕೊಂಡಿರ್ತಾವೆ. ಸೊ ಒಳಗಡೆ ಇನ್ನೊಂದು ಏನು ಮೇನ್ ಜರ್ಮಿನೇಟ್ ಆಗೋದು ಇರುತ್ತಾ, ಅದು ಉಬ್ಕೊಂಡಿರುತ್ತೆ. ಸೊ ನಾವು ಅದು ಆಮೇಲೆ ಒಣಗಿಸಿದ್ರೂ ನೆಕ್ಸ್ಟ್ ಟೈಮ್ ಅದು ಜರ್ಮಿನೇಟ್ ಆಗಂಗಿಲ್ಲ. ಹಾಗಾಗಿ ನಾನೇನು ಮಾಡಿದೆ ಅಂದರೆ ಅವನ್ನ ಹಾಕಬೇಕಾಗದಂಥ ಒಂದು ಪರಿಸ್ಥಿತಿ ಬಂತು. ಸೊ ಮಳೆನೂ ಚೆನ್ನಾಗಿ ಆಗತ್ತಿತ್ತು, ಮೋಡ ಮೋಡ ಇತ್ತು. ಹಾಗಾಗಿ ಹಾಕೋಣ ಅಂಥೇಳಿ ತೊಗೊಂಡೆ. ಇಲ್ಲಿ ನೋಡ್ರಿ, ಆಲ್ಮೋಸ್ಟ್ ಎಲ್ಲ ಇಲ್ಲಿ ನೋಡ್ರಿ ಈ ಥರ ಹೊರಗೆ ಬಂದು ಎಲ್ಲ seeds, ನಾನು ಒಂದಿಷ್ಟು seeds ಫ್ರೆಂಡ್ ಕೊಟ್ಟಿದ್ದರು, ಅವೊಂದಿಷ್ಟು. ಆಮೇಲೆ ಈ ನಾನು ಇನ್ನು ಕೆಲವೊಂದಿಷ್ಟು ಸೀಡ್ಗಳನ್ನು ಬ ತೊಗೊಂಡು ಬಂದಿದ್ದೆ. ಕನಕಾಂಬ್ರಿ ಆಯಿತು, ಇವೆಲ್ಲ seeds ನಮ್ಮ ಫ್ರೆಂಡ್ ಕೊಟ್ಟಿದ್ದಿತ್ತು. ಸೊ ಅವೆಲ್ಲ ಮಿಕ್ಸ್ seeds ಇತ್ತು, ಅಂದರೆ ಎಲ್ಲ ಥರದ್ದು ಒಂದು ಎರಡೆರಡು ಇಸ್ಕೊಂಡು ಬಂದಿದ್ದೆ ನಾನು. ಸೊ ಎಲ್ಲನೂ ನೋಡ್ರಿ ಈ ಥರ ಉಬ್ಕೊಂಬಿಟ್ಟವ ಆಲ್ರೆಡಿ. ಈಗ ಪೇಪರೆಲ್ಲ ನೆಂದೋಗ್ಯದ. ಸೊ ಎಲ್ಲ ಎಲ್ಲ ಪೇಪರ್ ಇದರಲ್ಲೂ seeds ಇದ್ವು. ಸೊ ಸಪ್ರೇಟ್ ಸಪ್ರೇಟಾಗಿ ಕಟ್ಕೊಂಡು ಬಂದಿದ್ದೆ. ಆಮೇಲೆ ಒಂದಿಷ್ಟು ಕನಕಾಂಬ್ರಿ seeds ಇದ್ವು. ಸೊ ಅವೆಲ್ಲವೂ ನೀರಿನಾಗ ಮಸ್ತ್ ನೆಂದ್ಬಿಟ್ಟವೆ, ಹೆಂಗೆ ಇಡೀ ರಾತ್ರಿ ಎಲ್ಲ ನೆಂದ್ಬಿಟ್ಟವೆ. ಆಮೇಲೆ ಇನ್ನೊಂದು ಫ್ರೆಂಡ್ಸ್, ಇವು ನೋಡ್ರಿ, ಇವು ಗುಲಾಬಿ ಹೂವಿನ ಗಿಡಗಳು, ಬೀಜಗಳು, ಗಿಲ್ ಗುಲಾಬಿ ಹೂವಿನ ಬೀಜಗಳು ಗಿಡದಲ್ಲೇ ಹಣ್ಣಾಗಿತ್ತು. ಹಾಗಾಗಿ ಅವನು ನಾನು ತೆಗೆದು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ. ಸೊ ಗೊತ್ತಿಲ್ಲ ಇವು ಯಾವ ಕಲರ್ ಆಗ್ತಾವೆ ಅಂಥೇಳಿ, ಯಾಕೆಂದರೆ ಪಾಲಿನೇಟ್ ಯಾವುದಾಗಿರುತ್ತೋ ಅದು ಕಲರ್ ಆಗುತ್ತಾ. ಅಂದರೆ ಇದು ನಮ್ಮ ಮನೆದಲ್ಲ, ನರ್ಸರಿದಾಗಿಂದು. ಈ ತೋಟಗಾರಿಕೆ ಇಲಾಖೆನಾಗ ಸಾಕಷ್ಟು ಗುಲಾಬಿ ಗಿಡಕ್ಕೆ ಬೀಜಗಳು ಬಂದಿದ್ವು. ನಾನು ಅಲ್ಲಿ ಹೋದಾಗ ಅವನ್ನ ಕಲೆಕ್ಟ್ ಮಾಡ್ಕೊಂಡಿದ್ದೆ. ಸೊ ಇವಾಗ ನೋಡಿರಿ, ಸದ್ಯಕ್ಕೆ ನಾನಿಲ್ಲಿ ಈ ಥರ ನೆಂದೋಗಿ ಒಂದೊಂದು ಸಪ್ರೇಟ್ ತೆಗಿಯೋಕ್ಕೂ ಬರವಲ್ವು. ಇವೆಲ್ಲ ಕನಕಾಂಬ್ರಿ ಕನಕಾಂಬ್ರಿ ಬೀಜ ಇದಾವೆ. ಕನಕಾಂಬ್ರಿ ಇದು ನಾನು ಗುಲ್ಬರ್ಗಾಯಿಂದ ತೊಗೊಂಡು ಬಂದಿದ್ದೆ. ಸೊ ಅವನ್ನ ಇಷ್ಟು ಹಾಕ್ಕೊತೀನಿ. ಸೊ ಇವು ಜರ್ಮಿನೇಟ್ ಆದಾಗ ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ, ಯಾಕಂದರೆ ಇಮಿಡಿಯೇಟ್ ಜರ್ಮಿನೇಟ್ ಆಗ್ತವೆ ಇವು. ನಾಳೆ ಅನ್ನಷ್ಟಿಗೆ ಅಥವಾ ನಾಡ್ದನಷ್ಟಿಗೆ ಮೊಳಕೆ ಆಲ್ರೆಡಿ ಬಂದ್ಬಿಡುತ್ತಾ, ಫುಲ್ ನೆಂದೋಗಿರೋದ್ರಿಂದ. ನಿನ್ನೆಯಿಂದ ರಾತ್ರಿ, ನಿನ್ನೆ ಮಧ್ಯಾಹ್ನದಿಂದ ರಾತ್ರಿ ಎಲ್ಲ ನೆನ್ಕೊಂಡು ನಾನಿವಾಗ ನೆಕ್ಸ್ಟ್ ಡೇ ಬೆಳಗ್ಗೆ ಹಾಕ್ಲಿಕತ್ತೀನಿ. ಹಾಗಾಗಿ ಜಾಸ್ತಿ ನೆಂದಿರ್ತಾವೆ ಅವು, ಇನ್ನೇನು ಮೊಳಕೆ ಬರೋದು ಒಂದೇ ಇದು. ಹಾಗಾಗಿ ಒಣಗಿಸ್ಲಿಕ್ಕೂ ಆಗಲ್ಲ, ಇನ್ನೇನಿದ್ರು ಹಾಕೋದು ಒಂದೇ ಆಪ್ಷನ್ ಇತ್ತು ನನ್ನ ಕಡೆ, ಹಾಗಾಗಿ ನಾನು ಹಾಕಿದ್ದೀನಿ. ಸೊ ಇದ್ರ ಜೊತೆಗೆ ಎಲ್ಲ ಸೀಡ್ಸ್ಗಳು ಏನೇನಿತ್ತು ಎಲ್ಲ ನನಗೆ ನನಗೆ ಬಿಸ್ ಬೇಸಿಗೆ ಇತ್ತು, ಬೇಸಿಗೆನಾಗ ಹಾಕೋದು ಬೇಡ, ಜರ್ಮಿನೇಟ್ ಆಗ್ತಾವೋ ಇಲ್ಲೋ ಅಂಥೇಳಿ ನಾನೊಂದು ಸ್ವಲ್ಪ ಅವಾಯ್ಡ್ ಮಾಡಿದ್ದೆ. ಅವನ್ನ ಅಂದರೆ ಇಟ್ಟಿದ್ದೆ, ಆಮೇಲೆ ಹಾಕಿದ್ರಾಯಿತು ಸ್ವಲ್ಪ ವಾತಾವರಣ ತಂಪಾದ್ಮೇಲೆ ಅಂಥೇಳಿ. ಬಟ್ ಅದು ಬೇರೆನೇ ಆಯ್ತು ಸಿಚುವೇಶನ್. ಇಲ್ಲಿ ನೋಡ್ರಿ, ಈ ಥರ ಅವು ತೆಗಿಯೋಕ್ಕೂ ಬರೋವಲ್ವು. ಸೊ ಆ ಥರ ಪೂರ್ತಿ ನೀರು ಹಾಕಿನೇ ತೆಗಿಬೇಕು ಇವನ್ನ, ಇಲ್ಲಾಂದರೆ ಬರೋದಿಲ್ಲ ಅವು. ಇಲ್ಲಿ ನೋಡ್ರಿ, ಸೊ ಪೂರ್ತಿ ಈ ಥರ ಮಿಕ್ಸ್ ಮಾಡ್ತೀನಿ ನಾನು ಮಣ್ಣಲ್ಲಿ. ಅದನ್ನು ಹಾಕ್ಕೊಂಡು ನೆಂದಿರೋಂಥ ಸೀಡ್ಸ್ಗಳು. ಸೊ ಅದ್ರ ಮೇಲೆ ಒಂದಿಷ್ಟು ಮಣ್ಣು ಉದುರಿಸಿದ್ರೆ ಅವು ಡಿಸ್ಟರ್ಬ್ ಆಗಂಗಿಲ್ಲ. ಸೊ ಒಂದಿಷ್ಟು ಪಾಟ್ಸ್ ನಾನು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದರಲ್ಲಿ ಸ್ಯಾಂಡಿ ಸಾಯಿಲ್ ಐತೆ, ಅಂದರೆ ಉಸುಕಿನ ಪ್ರಮಾಣ ಜಾಸ್ತಿ ಐತೆ. ಒಂದು ಸ್ವಲ್ಪ ಗೊಬ್ಬರ, ಆಮೇಲೆ ಮಣ್ಣು ಯೂಸ್ ಮಾಡಿರೋಂಥದ್ದು ನಾನು ಬಿಸಿಲಿಗೆ ಒಣಗಿಸಿ ಅದ್ರಲ್ಲಿ ಗೊಬ್ಬರ ಹಾಕಿ ಈ ಮಣ್ಣನ್ನು ಯೂಸ್ ಮಾಡ್ಕೊಂಡಿನಿ. ಸೊ ಇದರಲ್ಲಿ ನೋಡಿರಿ seeds ಆ ಪಾಟ್ ಒಳಗೆ ಇಟ್ಟಿದ್ದೆ ನಾನು ಆ್ಯಕ್ಚುಲಿ. ಸೊ ಆ ಪಾಟಿಗೆಲ್ಲ ನೀರು ಬಿದ್ದು ಎಲ್ಲ ಹಾಳಾಗೋಯಿತು. ಸೊ ಹಂಗೆ ಒಂದಿಷ್ಟು ತರಕಾರಿಯ ಬೀಜಗಳಿದ್ದಾವೆ, ಅವನ್ನು ಹಾಕ್ಕೊಂಡ್ರೆ ಆಯ್ತು ಅಂಥೇಳಿ ನಾನು ಹಾಕೊಲಿಕತ್ತೀನಿ. ಕೋಕೋ ಪೀಟಲ್ಲೂ ಹಾಕೋಬಹುದು, ಇಲ್ಲ ಅಂದರೆ ಉಸ್ಕಿನಲ್ಲೂ ಕೂಡ ಹಾಕೋಬಹುದು. ಆದರೆ ಕೆಲವೊಂದು ಇದಕ್ಕೆ ಉಸ್ಕಿನಲ್ಲೇ ಅಷ್ಟು ಇಂಪ್ರೂವ್ಮೆಂಟ್ ಆಗಲ್ಲ. ಏನಿದ್ರೂ ಮತ್ತೆ ನಾವು ಮಣ್ಣನ್ನು ಮಿಕ್ಸ್ ಮಾಡಲೇಬೇಕು ಕೆಲವೊಂದಿಷ್ಟು ಗಿಡಗಳು. ಸೊ ಇದಂತೂ ಫುಲ್ಲು ನೆಂದೋಗಿ, ಇದೊಂದು ಯಾವುದಂತೂ ಗುರ್ತು ಸಿಗವಲ್ತು ನನಗೆ seeds. ಸೊ ಒಂದಿಷ್ಟು ಕೋಸ್ಮೋಸ್ ಇದ್ದಾವೆ, ಇವು ನನ್ನ ಗಾರ್ಡನಿಗೆ ಸ್ಟೋರ್ ಮಾಡಿ ಇಟ್ಕೊಂಡಿರೋಂಥ ಕಾಸ್ಮೋಸ್ ಇದ್ವು. ಬಟ್ ಎಲ್ಲ ಕಲರ್ ಮಿಕ್ಸ್ ಇದ್ವು ಅನ್ಕೋತೀನಿ. ಸೊ ನೀರು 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 ಆಗ್ಬಿಟ್ಟವೆಲ್ಲವಷ್ಟು. ಈಗಲೂ ಸ್ವಲ್ಪ ಹನಿ ಉದುರ್ಲಿಕತ್ತಿತ್ತು. ಒಂದು ವಾರದಿಂದ ವಾತಾವರಣನೂ ತಂಪದೆ ನಮ್ಮ ಕಡೆ, ಅಂದರೆ ಮೋಡ ಮಳೆ ಅಷ್ಟೇನು ಜೋರ ಬರಲ್ಲ, ಒಂದು ಸತಿ ಮಾತ್ರ ಜೋರಾಗಿ ಬಂದಿತ್ತು. ಒಂದು ಸ್ವಲ್ಪ ಹೊತ್ತು ಬರುತ್ತೆ, ಒಂದು ಐದು ಹತ್ತು ನಿಮಿಷ ಬರುತ್ತೆ ಮತ್ತು ಹೋಗುತ್ತೆ, ಐದು ಹತ್ತು ನಿಮಿಷ ಬರುತ್ತೆ ಮತ್ತು ಹೋಗುತ್ತೆ, ಈ ಥರ. ಅಂದರೆ ಒಂದು ದಿನಕ್ಕೆ ಒಂದು ಐದು ಹತ್ತು ನಿಮಿಷ ಅನ್ನೋಷ್ಟು ಅಷ್ಟೇ ಇರುತ್ತೆ.
ಸೊ ಇಲ್ಲಿ ನೋಡ್ರಿ, ಬೀಜನ ಒಡಿತೀನಿ ನಾನು ಒಂದಿಷ್ಟು. ಸೊ ಇವು ಸ್ವಲ್ಪ ಗಟ್ಟಿದ್ವು, ನೋಡೋಣ ಒಡೆದು ಹಾಕಿದ್ರೆ ಆಯ್ತು ಅಂತೇಳಿ. ಇದ್ರೊಳಗೆ seeds ಯಾವ ರೀತಿ ಇರ್ತಾವಂತೇಳಿ ಗೊತ್ತಿಲ್ಲ, ಇವು ಜರ್ಮೇಟ್ ಆಗ್ತಾವೋ ಇಲ್ಲೋ ಗೊತ್ತಿಲ್ಲ, ಹಾಕಿದ್ರೆ ಆಯಿತು ಅಂಥೇಳಿ ಇದ್ರ ಜೊತೆಗೆ ಇದ್ವು ಹಂಗೆ ಹಾಕ್ಲಿಕತ್ತೀನಿ. ಇವೇನು ನೆಂದಿರಲಿಲ್ಲ, ಇದನ್ನ ಒಂದು ಪ್ಲಾಸ್ಟಿಕ್ ಕವರ್ನಲ್ಲಿತ್ತು, ಅದಕ್ಕೆ ನಾನು ಬಿಟ್ಟಿದ್ದೆ. ಈ ಥರ ಒಳಗಡೆ ನೋಡ್ರಿ, ಮೂರು ಮೂರು ಅಥವಾ ನಾಲ್ಕು, ಮೂರಿಂದ ನಾಲ್ಕು seeds ಇದಾವೆ ಈ ಥರ. ಸೊ ಇವನ್ನ ಯಾವ ರೀತಿ ಹಾಕಬೇಕು, ಒಳಗಿಂದ ಸ್ವಲ್ಪ ಒಡೆದು ಹಾಕಬೇಕೇನೋ ನಂಗೆ ಗೊತ್ತಾಗಿಲ್ಲ, ಬಟ್ ಹಾಕಕ್ಕೆ ಟ್ರೈ ಮಾಡಿದ್ದೀನಿ. ಈ ಥರ seeds ಇದಾವೆ ನೋಡ್ರಿ ಇವು. ಈ ಥರ ಜರ್ಮಿನೇಟ್ ಆಗ್ತಾವೋ ಇಲ್ಲೋ ಗೊತ್ತಿಲ್ಲ, ಟ್ರೈ ಮಾಡೋಣ ಅಂಥೇಳಿ ನಾನು ಹಾಕ್ಲಿಕತ್ತೀನಿ. ಸೊ ಎಷ್ಟಿದ್ವು ಅಷ್ಟೂ ಒಂದು ಕಡೆ ಹಾಕಿರ್ತೀನಿ. ಒಂದು ಟೆನ್ ಡೇಸ್ ಬೇಕು ಅನ್ಕೋತೀನಿ, ಯಾಕಂದರೆ ಗಟ್ಟಿ ಇದಾವೆ ಇವೆಲ್ಲ. ಕೆಲವೊಂದಿಷ್ಟು ಬೀಜಗಳಷ್ಟೇ ಭಾಳ ಲೇಟಾಗಿ ಜರ್ಮಿನೇಟ್ ಆಗ್ತವೆ, ಕೆಲವೊಂದಿಷ್ಟು ಭಾಳ ಜಲ್ದಿ ಜರ್ಮಿನೇಟ್ ಆಗ್ತವೆ. ಇವೆಲ್ಲವೂ ಕೂಡ ತೆಗೆದು ಒಂದರಲ್ಲೇ ಹಾಕ್ತೀನಿ. ಸೊ ಎಷ್ಟು ಗಿಡದಲ್ಲಿ ಬಂದಿದ್ವು, ಎಷ್ಟೊಂದು ಗಿಡದಲ್ಲಿ ಅದರಲ್ಲಿ ಒಂದಿಷ್ಟು ನಾನು ಎಷ್ಟು ಹಣ್ಣಾಗಿದ್ವು ಅಂದರೆ ಕಲರ್ ಚೇಂಜ್ ಆಗಿತ್ತು, ಪೂರ್ತಿ ರೆಡ್ ಕಲರ್ ಆಗಿತ್ತು, ಅವನ್ನ ಮಾತ್ರ ತೆಕ್ಕೊಂಡು ಬಂದೀನಿ. ಸೊ ಈ ಥರ ಸೀಡ್ಸನ್ನು ಹಾಕಿ ಮೇಲೆ ಸ್ವಲ್ಪ ಮಣ್ಣಾಕಿ ಮುಚ್ಚಿಡ್ತೀನಿ. ನೋಡೋಣ ಈ ಜರ್ಮಿನೇಟ್ ಬರ್ತಾವಿಲ್ಲ. ಇನ್ನು ಉಳಿದಿದ್ದು ಜರ್ಮಿನೇಟ್ಸ್ ಜಲ್ದಿ ಬರ್ತವೆ, ಅವು ನೀರಲ್ಲಿ ನೆಂದಿದ್ವು ಬೇರೆ ಇದ್ವು. ಆಮೇಲೆ ಸ್ವಲ್ಪ ಇಲ್ಲಿ ನೋಡ್ರಿ ಅಡೆನಿಮ್ ಗಿಡ ಬೀಜನೂ ಹಾಕಿದ್ದೆ ಒಂದು ವಾರದಿಂದ, ಅಡೆನಿಮ್ ಕೂಡ ಬಂದವ. ಸೊ ಇಷ್ಟೆಲ್ಲ ಆದಮೇಲೆ ಒಂದಿಷ್ಟು ನಾನು ಈ ಒಂದು ಬ್ಯಾಲ ತಂತಿಗಳ ಕಟ್ಲಿಕ್ಕಂತಲೇ ಒಂದಿಷ್ಟು ಪೈಪ್ಗಳನ್ನು ಮಾಡ್ಕೊಂಡಿದ್ದೆ, ಸಿಮೆಂಟ್ ಹಾಕಿ ಅವುಗಳಿಗೆ ನಾನು ತಂತಿ ಕಟ್ಕೊಂಡು ಈ ತೊಂಡೆ ಬಳ್ಳಿನ ಏರಿಸ್ಬೇಕಂಥೇಳಿ ಮಾಡ್ಲಿಕತ್ತೀನಿ. ಸೊ ಇವತ್ತು ಅದನ್ನು ಕೂಡ ಕೆಲಸ ಮಾಡ್ಬೇಕಂಥೇಳಿ. ಸೊ ದಿನ ಸಾಯಂಕಾಲ ಮತ್ತು ಸ್ವಲ್ಪ ಬೆಳಗ್ಗೆ ಹೊತ್ತು ಅಷ್ಟೇ ಕೆಲಸ ಆಗೋದು, ಮಧ್ಯಾಹ್ನ ಹೊತ್ತು ನಾವು ಮಾಡ ಮೇಲೆ ಬರಲ್ಲ, ಬಿಸಿಲು ಜಾಸ್ತಿ ಇರೋದ್ರಿಂದ. ಸೊ ಸ ಎಲ್ಲ ಗಿಡಗಳು ನೋಡ್ರಿ ಮಳೆನಾಗ ಚೆಂದಾಗಿ ನೆನ್ಕೊಂಡು ಈ ಥರ ಬರ್ಲಿಕತ್ತವೆ, ಹೂಗಳು ಚೆನ್ನಾಗಿ ಬರಾಕತ್ತವೆ. ಇದರಲ್ಲಿ ಒಂದಿಷ್ಟು seeds ಹಾಕ್ತೀನಿ. ಇವುದು ಲಾಂಗ್ ಬೀನ್ಸು, ಲಾಂಗ್ ಬೀನ್ಸಿನ ಸೀಡು ಒಂದು ನಾಲ್ಕು ಇದರಲ್ಲಿ ಬಂದವು ಅಂದ್ರೆ ನಾನು ಬೇರೆ ಕಡೆ ಮತ್ತೆ ಹಾಕ್ತೀನಿ. ಇನ್ನೊಂದಿಷ್ಟು ರೆಗ್ಯುಲರ್ ಬೀನ್ಸ್ ಏನು ಮಾರ್ಕೆಟಲ್ಲಿ ಬರ್ತಲ್ಲ ಗ್ರೀನ್ ಬೀನ್ಸು, ಸೊ ಅದ್ರದ್ದು ಒಂದೆರಡು seeds ಇದ್ವು. ಸೊ ಅವಿಷ್ಟನ್ನು ಕೂಡ ಹಾಕೊಂಡು ಇಟ್ಕೊಂಡೀನಿ. ಸೊ ಮಳೆ ನೀರು ನೋಡ್ರಿ ಎಷ್ಟೊಂದು ತುಂಬ್ಕೊಂಡದೆ. ಸೊ ಮಳೆ ಬಂದಮೇಲೆ ರೇನ್ ಲಿಲ್ಲಿ, ಸ್ವಲ್ಪ ಮಳೆ ಬಂದರೆ ಸಾಕು ಈ ಹೂಗಳು ತನ್ನಿಂತಾನೇ ಅರಳಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಸೊ ಇದು ಆ್ಯಪಲ್ ಗಿಡ ಅಂದ್ಕೊಂಡಿನಿ, ಇದರಲ್ಲೂ ಕೂಡ ಹೊಸ ಚಿಗುರು ಬರ್ಲಿಕತ್ತದ. ಸೊ ಒಂದಿಷ್ಟು ಗಿಡಗಳು ಬಿದ್ದಿದ್ವು ಮಳೆಗೆ, ಒಂದಿಷ್ಟು ಗಿಡದ ಪ್ರಾಬ್ಲಮ್ ಆಯಿತು. ಸೊ ಅದನ್ನೆಲ್ಲ ಎತ್ತಿಟ್ಕೊಂಡು ಸೊ ಮಳೆ ಬಂದಮೇಲೆ ಆ ಗಿಡಗಳಿಗೆ ಒಂಥರ ಖುಷಿನ ಖುಷಿ. ಹೊಸ ಹೊಸ ಚಿಗುರುಗಳು ನೋಡ್ರಿ ಎಷ್ಟು ಫಾಸ್ಟಾಗಿ ಗ್ರೋತ್ ಮಾಡ್ಲಿಕತ್ತವ ಇವು. ನಾನು ರೀಸೆಂಟಾಗಿ ರಿಪೋರ್ಟ್ ಮಾಡಿ ಮತ್ತೆ ಒಂದು ಸ್ವಲ್ಪ ಗೊಬ್ಬರ ಎಲ್ಲ ಕೊಟ್ಟಿದ್ನಲ್ಲ, ಆಮೇಲೆ ಮಳೆ ಬೇರೆ ಬಂತು, ಹಾಗಾಗಿ ಗ್ರೋತ್ ಚೆನ್ನಾಗಿ ಆಗ್ಲಿಕತ್ತದ, ಇನ್ನು ಮೊಗ್ಗಿನೂ ಬರ್ಲಿಕತ್ತದ ಒಂದೊಂದು. ಸೊ ಇದಾದಮೇಲೆ ಅಲ್ಲಿ ತೊಂಡೆ ಬಳ್ಳಿ ಕಟ್ಟಬೇಕಿತ್ತು, ಅದನ್ನು ಕಟ್ಬಿಡ್ತೀನಿ ಇವತ್ತು. ನಾನು ಪೈಪನ್ನು ಈ ರೀತಿ ಹಾಕೊಂಡಿನಿ, ಬರೀ ತೋರಿಸ್ತೀನಿ. ಈ ಥರ ಈ ಥರ ಒಂದು ಸಿಮೆಂಟ್ ಹಾಕಿ ಕೆಳಗಡೆ ಈ ಪೈಪ್ ನಿಂದ್ರಿಸೀನಿ, ಅಂದರೆ ಬ್ಯಾಲೆನ್ಸ್ ಆಗಿ ನಮ್ಮ ತಂತಿ ಕಟ್ಟಕ್ಕೆ ಬರಬೇಕು ಅಂಥೇಳಿ. ಈ ತೊಂಡೆ ಬಳ್ಳಿನ ಕೆಳಗಡೆನೇ ಜೊತಾಡ್ತಿತ್ತು, ಒಂದರಲ್ಲಿರೋದನ್ನು ಮೇಲೆ ಏರ್ಸೀನಿ, ಇನ್ನೊಂದ್ರಾಗಿರೋದು ಸ್ವಲ್ಪ ಅಲ್ಲೇ ಕೆಳಗಡೆನೇ ಸುತ್ತಿದ್ದೆ. ಹಾಗಾಗಿ ಇದನ್ನು ಸ್ವಲ್ಪ ಹೈಟಿಗೆ ತೊಗೊಂಡು ಇದನ್ನು ಕೂಡ ಇಲ್ಲಿ ಚಪ್ಪರದ ಥರ ಹಾಕೋಣ ಅಂಥೇಳಿ ತಂತಿನೆಲ್ಲ ಕಟ್ಟೀನಿ. ನಿಮಗೆ ನೆಕ್ಸ್ಟ್ ವಿಡಿಯೋನಾಗ ಯಾವಾಗಾರ ತೋರಿಸ್ತೀನಿ ನಾನು ಇದನ್ನು. ಸೊ ಇಲ್ಲಿಂದ ಆ ಆ ಕಡೆನೂ ಒಂದು ಈ ಥರ ಪೈಪನ್ನು ಬ್ಯಾಲೆನ್ಸ್ ಮಾಡಿ ಇಟ್ಕೊಂಡಿನಿ. ಸ್ವಲ್ಪ ಬಾಗುತ್ತವೆ ಇದು, ಯಾಕಂದರೆ ಪ್ಲಾಸ್ಟಿಕ್ದು ಬೇರೆ ಎಲ್ಲ ಸ್ವಲ್ಪ ಬಾಗುತ್ತೆ ಅನ್ಕೋತೀನಿ ಇದು. ಸೊ ಅದಕ್ಕೊಂದಿಷ್ಟು ಇಟಂಗಿ ಕಟ್ಟಿ ಈ ಕಡೆ ಒಂದು ಸ್ವಲ್ಪ ವಜ್ಜಿ ಬೀಳಂಗೆ ಈ ಕಡೆ ಒಂದು ಆ ಕಡೆ ಒಂದು ಎರಡೂ ಏರಿಸ್ತೀನಿ ಇದನ್ನು. ಅಂದರೆ ಒಂದೇ ಸೈಡ್ ಆದರೆ ಒಂದೇ ಸೈಡ್ ಭಾರ ಬರುತ್ತೆ ಅದಕ್ಕೆ ಅಂಥೇಳಿ. ಸೊ ಇದನ್ನು ಈ ಸೈಡ್ ಹಾಕ್ಕೊತೀನಿ. ಸೊ ಒಂಥರ ಎಲ್ಲನೂ ಒಳ ಒಳಗೆ ಬೆಳ್ಕೊಂಬಿಟ್ಟದ ಅದು ಸುತ್ಕೊಂಡು ಸುತ್ಕೊಂಡು. ಸೊ ಇದಿಷ್ಟು ನಾನು ಎಷ್ಟಾಗುತ್ತೆ ಅಷ್ಟು ಬ್ಯಾಲೆನ್ಸ್ ಮಾಡೀನಿ. ಆಮೇಲೆ ಹೆಂಗೆ ಬೆಳೀತಾ ಚಿಗುರು ಹೆಂಗೆ ಅದನ್ನು ಗ್ರೋತ್ ಆಗುತ್ತೋ ಆ ಕಡೆ ಒಂದೊಂದೇ ಸೈಡಿಂದ ನಾನು ತೊಗೊಬೋದು. ಸೊ ಇದು ನೆಕ್ಸ್ಟ್ ಡೇ ಸ್ವಲ್ಪ ಮಾಡ ಇತ್ತು, ಮಳೆ ಕಡಿಮೆ ಆಗಿತ್ತು. ಇದು ಪಲ್ಯ ಎಷ್ಟೊಂದಾಗಿತ್ತು. ಇದು ಗೋಳಿ ಪಲ್ಯ ಅಂತಾರೆ ನಮ್ಮ ಕಡೆ, ಸಣ್ಣ ಸಣ್ಣದು ಬಟ್ ಭಾಳ ಟೇಸ್ಟಿ ಇರುತ್ತೆ, ಹುಳಿ ಹುಳಿ ಆಗಿರುತ್ತೆ. ಸೊ ರೊಟ್ಟಿ ಜೊತೆಗೆಲ್ಲ ಆರಾಮಾಗಿ ತಿನ್ಬೋದು ಇದು. ಸೊ ನನ್ನ ಮಗಳಿಗೂ ಫೇವ್ರೇಟು, ಹಾಗಾಗಿ ಇವತ್ತು ಮಾಡಮ್ಮ ಅಂಥೇಳಿ ಇದನ್ನು ತೆಕ್ಕೊಂಡು ಹೊಂಟಿ ನೋಡ್ರಿ ಇದನ್ನು. ಸೊ ಇದು ಈ ಥರ ತೆಳಗೆ ಹಿಂಗೆ ಜೋತ್ ಬಿತ್ತಂದರೆ ಇನ್ನೂ ಚಂದ ಇರುತ್ತೆ ಇದು. ಅಂದರೆ ಬೇರ್ಸ್ ಕಡಿಮೆ ಇರ್ತಾವೆ, ಸ್ವಚ್ಛ ಮಾಡಲಿಕ್ಕೂ ಈಸಿ. ಈ ಥರ ಹರಡತ್ತದು, ಒಂದು ಸ್ವಲ್ಪ ಬಿದ್ದರೆ ಸಾಕು ಗಾರ್ಡನಿಂದ ಹೋಗೋದೇ ಇಲ್ಲ. ಆಮೇಲೆ ಇದು ಬೆಳೀತು ಅಂದರೆ ತೆಗೆಯೋದು ಕಷ್ಟ. ಈಗ ನಾನು ಈ ಟೈರ್ನಾಗಿಂದೆಲ್ಲ ತೆಗಿಬೇಕು ಅಂದರೆ ಅದನ್ನು ಪೂರ್ತಿ ಡಂಪ್ ಮಾಡಿ ಮ್ಯಾಗಿಂದ ಮಣ್ಣೆಲ್ಲ ತೆಗೆದ್ರೆ ಮಾತ್ರ ಹೋಗುತ್ತೆ ಇದು, ಇಲ್ಲಾಂದ್ರೆ ಹೋಗಂಗೇ ಇಲ್ಲ. ಸೊ ಇದು ಬೆಳಿಬೇಕಾದ್ರೆ ಅದಕ್ಕೆ ಎಲ್ಲೆಲ್ಲಿ ಬೆಳೀತಿರ್ತದೆ ಸ್ವಲ್ಪ ಸ್ವಲ್ಪ ಇದ್ದಾಗನೇ ನಾನು ಅದಕ್ಕೆ ತೆಗೆದುಬಿಡ್ತೀನಿ. ಫುಲ್ ಆಯಿತು ಅಂತಂದರೆ ಯಾವುದೂ ಗಿಡಗಳು ಅಲ್ಲಿ ಬೆಳಿಲಿಕ್ಕೂ ಬಿಡೋಂಗಿಲ್ಲ, ಆಮೇಲೆ ಅದು ಅದರ ಪಾಟ್ದಾಗಿಂದ ಹೋಗಂಗೂ ಇಲ್ಲ, ಅದು ಹಂಗಾಗ್ಬಿಡುತ್ತೆ. ಸೊ ಮಳೆಗಾಲ ಅಂದಾಗಂತೂ ಇದು ಫುಲ್ ಬೆಳ್ಕೊಂಡೇ ಇರುತ್ತೆ. ಸೊ ಆಮೇಲೆ ಒಂದಿಷ್ಟು ಹೂವು ಆಗಿದಾವೆ, ಹೂವನ್ನು ಒಂದಿಷ್ಟು ತಗೊಂಡು ಹೋಗೋಣ ಅಂಥೇಳಿ ಬೆಳಗಿನ ಹೊತ್ತು ಪೂಜೆಗೆ. ರೆಡ್ ಪಿಂಕ್ ಕಲರಲ್ಲಿದು ಹೈಬ್ರಿಡ್ ವೆರೈಟಿ ಇದು. ಸೊ ಇದು ಶಾವಂತಿಗೆ ಹೂವನ್ನು ಬರ್ಲಿಕತ್ತಾವ. ಇದು ವರ್ಷ ಪೂರ್ತಿ ಹಂಗೆ ಫ್ಲವರ್ ಇದ್ದಂಗೆ ಇತ್ತು ಇದಕ್ಕೆ. ಇದು ಸೈಡಿನ ಗಿಡನೂ ಜಾಸ್ತಿ ಬಂದದ, ಇದನ್ನ ಇನ್ನೂ ಸ್ವಲ್ಪ ಮಲ್ಟಿಪ್ಲೈ ಮಾಡ್ಕೋಬೇಕು.
ಆಮೇಲೆ ಸ್ವಲ್ಪ ಮೋಗ್ರನೂ ಆಗ್ಲಿಕತ್ತವ ಈಗ. ಸೊ ದಾಸಾಳ ಹೂವೂ ಆಗ್ಲಿಕತ್ತವ ಒಂದೊಂದು. ಸ್ವಲ್ಪ ವಾತಾವರಣ ಚೇಂಜ್ ಆದರೆ ಎಲ್ಲ ಗಿಡಗಳು ತನ್ನಿಂತಾನೇ ಆಟೋಮೆಟಿಕ್ ಚೇಂಜ್ ಆಗುತ್ತೆ. ಸೊ ಓಕೆ ಫ್ರೆಂಡ್ಸ್, ಬಾಯ್. ಮತ್ತೆ ಮುಂದಿನ ವಿಡಿಯೋ ನಿಮ್ಗೆ ಸಿಗ್ತೀನಿ.